ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ ಹುಬ್ಬಳ್ಳಿ ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ಯೂನಿಕ್ ಆಗಿರುವಂಥ ಹೊಸ ರೆಸಿಪಿ ತೊಗೊಂಡು ಬಂದೇನಿ. ಅದೇನಂದರೆ ಬೀಟ್ರೂಟ್ ಪರಾಠ. ಭಾಳ ಚಲೋ ಆಗಿತ್ತು ರೀ, ಹೆಲ್ತ್ ವೈಸು ಭಾಳ ಟೇಸ್ಟಿ ಆಗಿತ್ತು, ಚಲೋನೂ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ. ನೆನ್ನಪ್ಲೆ ಕಮೆಂಟ್ ಮಾಡಿರಿ. ಯಾರ್ಯಾರು ಮಾಡಿರಲ್ಲ ಅವರೆಲ್ಲ ತುಂಬ ತುಂಬ ಧನ್ಯವಾದಗಳು. ಇನ್ನೂ ಯಾರ್ಯಾರು ಮಾಡಿಲ್ಲ ಪ್ಲೀಸ್ ಪ್ಲೀಸ್ ಕಮೆಂಟ್ ಮಾಡಿರಿ. ನನ್ನ ವಿಡಿಯೋಗೆ ಖುಷಿ ಆಗ್ತದೆ, ಕನೆಕ್ಟ್ ನಾವು ಒಬ್ರಿಗೊಬ್ರು ಕನೆಕ್ಷನ್ ಒಳಗಿದ್ದಂಗೆ ಇರ್ತದೆ. ಸೊ ಈಗ ನೋಡಿರಿ, 2 ಬೀಟ್ರೂಟ್ ತೊಗೊಂಡೆ, ಅದರ ಸಿಪ್ಪಿ ತೆಗೆದು ಚೆಂದಾಗಿ ತೊಳೆದು ಈಗ ಅದನ್ನು ಹೆಚ್ಕೊಂಡ್ಬಿಡೋಣ ಅಂತ. ಇಲ್ಲ ಹೆರಿಬೋದು, ಏನಾದರೂ ಮಾಡ್ಕೋಬೋದು. ನಮಗೆ ಅದನ್ನು ಏನಿದ್ರು ಮಿಕ್ಸಿಗೆ ಹಾಕೋದೇ ಇರ್ತದೆ. ಸೊ ಹಾಗಾಗಿ ಮೀಡಿಯಮ್ ಆಗಿ ಹೆಚ್ಚಿಟ್ಕೊಂಡಿದ್ದೆ. ಈಗ ಇದನ್ನು ಮಿಕ್ಸಿಗೆ ಹಾಕೋಣ. ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಫುಲ್ ನೈಸಾಗಿ ರುಬ್ಬಿ ಇಟ್ಕೊಂಡ್ಬಿಡೋಣಂತ. ಆಮೇಲೆ ಏನಂದ್ರೆ ಇದ್ರೊಳಗೆ ಔಷಧೀಯ ಗುಣಗಳು ಬಹಳ ಇರ್ತದೆ ರೀ. ಹಾಗಾಗಿ ಇದ್ರದ್ದು ನಾವು ಏನಾದರೂ ಒಂದು ಐಟಮ್ ಮಾಡ್ಕೊಂಡು ತಿಂದ್ರೆ ಟೇಸ್ಟಿ ಆಗಿರ್ತದೆ. ಈಗ ನೋಡಿರಿ, ಫಸ್ಟ್ ಗೋಧಿ ಹಿಟ್ಟು ತೊಗೊಂಡೆ, ಅದ್ರೊಳಗೆ ಒಂದು 2 ಸ್ಪೂನಷ್ಟು ಜೀರಿಗೆ ಹಾಕಿದೆ, 1 ಸ್ಪೂನಷ್ಟು ಎಳ್ಳು ಹಾಕಿದೆ, ಆಮೇಲೆ 2ರಿಂದ 3 ಸ್ಪೂನಷ್ಟು ಖಾರ ಪುಡಿ ಹಾಕ್ತಿದ್ದೀನಿ. ಖಾರ ನೋಡ್ಕೊಂಡು ಹಾಕ್ಬೋದು, ನಿಮಗೆ ಹೆಚ್ಚಿಗೆ ಖಾರ ಬೇಕಂದ್ರೆ ನೀವು ಸ್ವಲ್ಪ ಹೆಚ್ಚು ಕೂಡ ಹಾಕೋಬೋದು ಇದಕ್ಕೆ. ಆಮೇಲೆ ಇದಕ್ಕೆ ನಾನೇನು ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಏನಂದ್ರೆ ಎಳ್ಳು ಏನು ಹಾಕೋದಂದ್ರೆ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ, ಹೆಲ್ತಿಗೂ ಎಳ್ಳು ಭಾಳ ಒಳ್ಳೇದು ಅಂತೇಳಿ ಹಾಕಿದ್ದೆ. ಆಮೇಲೆ ಅದ್ರೊಳಗೆ ಏನು ಇದು ಬೀಟ್ರೂಟ್ ಮಿಕ್ಸಿಗೆ ಹಾಕಿದ್ದದಲ್ಲ ಅದನ್ನು ಹಾಕ್ಲಿಕತ್ತೀನಿ. ಆಮೇಲೆ ಇದ್ರೊಳಗೆ ಔಷಧೀಯ ಗುಣ ಭಾಳ ಇರ್ತದೆ ರೀ. ಏನಂದ್ರೆ ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡ್ತದೆ, ಆಮೇಲೆ ರಕ್ತ ಶುದ್ಧಿ ಮಾಡ್ತದೆ. ನೀವು ಬೀಟ್ರೂಟ್ ಕೋಸಂಬರಿ ಮಾಡ್ಕೊಂಡು ತಿನ್ಬೋದು, ಬೀಟ್ರೂಟ್ ಪಲ್ಯ ಮಾಡ್ಬೋದು, ಹುಳಿ ಮಾಡ್ಬೋದು, ಬೀಟ್ರೂಟ್ ರಾಯ್ತಾ ಕೂಡ ಮಾಡ್ಬೋದು. ಅದೇ ರೀತಿ ಬೀಟ್ರೂಟ್ ಪರಾಠ ಮಾಡಿದ್ದೀನಿ ನೋಡಿರಿ ನಾನು, ಭಾಳ ಚಲೋ ಆಗ್ತದೆ ರೀ. ಬೀಟ್ರೂಟ್ ಹಲ್ವಾ ಕೂಡ ಮಾಡಿದ್ದು ನಾನು ನಿಮಗೆ ಒಮ್ಮೆ ಚಾನೆಲ್ ಒಳಗೆ ತೋರ್ಸೇನಿ, ಅದು ಕೂಡ ಸೂಪರಾಗಿರ್ತದೆ. ಈಗ ನೋಡಿರಿ, ಎಲ್ಲ ಮಸಾಲೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ನಮ್ಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನೋಡ್ಕೊಂಡು ಕಲಿಸ್ಕೊಳ್ಳೋದು. ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಸ್ರಿ ಇದನ್ನು, ಯಾಕಂದ್ರೆ ನೆನೆದ ಮೇಲೆ ಒಂದು 15ರಿಂದ 20 ನಿಮಿಷ ನೆನೆಲಿಕ್ಕೆ ಬಿಡಬೇಕು. ನೆನೆದ ಮೇಲೆ ಏನಾಗ್ತದೆ, ಇದು ಒಂದು ರೀತಿ ಹೌರಿಗಾಗ್ಬಿಡ್ತದೆ ರೀ ಹಿಟ್ಟು. ಈಗ ನಾವು ಪಾಲಕದ ಹಿಟ್ಟು ಕಲಸಿಟ್ರೆ ಪರಾಠಾಗ ಅದೊಂದು ರೀತಿ ಗಟ್ಟಿ ಆಗ್ತದೆ. ಆದ್ರೆ ಈ ಬೀಟ್ರೂಟದ್ದೇನು ಕಲಸಿಟ್ಟಿವಲ್ಲ ಇದು ಹೌರಿಗೆ ಮಾಡ್ತದೆ. ಸೊ ಹಾಗಾಗಿ ಒಂದು ಸ್ವಲ್ಪ ಗಟ್ಟಿಯಾಗಿ ನಾವು ಹಿಟ್ಟು ಕಲಸಿಡೋಣಂತ. ಈಗ ಪರಾಠ ಮಾಡ್ಲಿಕ್ಕೆ ಶುರು ಮಾಡೋಣ. ಈಗ ನಮ್ಗೆ ಏನಾಗ್ತದೆ, ಈ ರೀತಿ ವೆರೈಟಿ ನಾವು ಮಾಡಿಕೊಟ್ರೆ ಮಕ್ಕಳಿಗೆ ಅವರು ಇಷ್ಟನೂ ಪಡ್ತಾರೆ, ಆಮೇಲೆ ಸ್ವಲ್ಪ ಚೇಂಜ್ ಅನ್ನಿಸ್ತದೆ. ಹಿಂಗಾಗಿ ನಾನೇನು ಮಾಡಿದೆ ನೋಡಿರಿ, ಚೌಕ್ ಪರಾಠ ಮಾಡ್ಲಿಕತ್ತೇನೆ. ನೀವು ರೆಕ್ಟ್ಯಾಂಗಲ್ ಆದರೂ ಮಾಡ್ಬೋದು, ರೌಂಡ್ ಆದರೂ ಮಾಡ್ಬೋದು, ಅಥವಾ ಈ ರೀತಿ ಆದರೂ ಮಾಡ್ಬೋದು. ಆಮೇಲೆ ನಾ ಏನು ಮಾಡಿದೆ, ಒಂದು ಪರಾಠ ಒಳಗೆ ಒಂದು ಸ್ವಲ್ಪ ಎಳ್ಳು, ಆಮೇಲೆ ಒಂದು ಸ್ವಲ್ಪ ಅಗಸಿ ಕೂಡ ಹಾಕಿ ಮಾಡ್ಲಿಕತ್ತೇನೆ. ಫೋಲ್ಡ್ ಮಾಡಿ ಮಾಡ್ತೀನಿ ಪರಾಠಾನಿದು. ಟೇಸ್ಟ್ ಭಾಳ ಚಲೋ ಆಗಿತ್ತು ರೀ ಇದು.
ಈಗ ವೇಟ್ ಲಾಸಿಗೆ ಅಂದ್ವಲ್ಲ, ಅವರಿಗೆ ಈ ರೀತಿ ಪರಾಟ ಮಾಡಿಕೊಟ್ರೆ ಸ್ವಲ್ಪ ಮೊಸರು ಹಚ್ಕೊಂಡು ತಿಂದರೂ ಸಾಕು, ಭಾಳ ಚಲೋ ಇರ್ತದೆ. ಆಮೇಲೆ ಇನ್ನೊಂದು ಏನಂದ್ರೆ ಇದಕ್ಕೆ ಕಾಂಬಿನೇಷನ್ ಅಂತ ಹೇಳಿ ನಾನೇನು ಮಾಡಿದೆ, ದೊಣ್ಣ ಮೆಣಸಿನ್ಕಾಯಿ ಮೊಸರು ಬಜ್ಜಿ ಮಾಡೇನಿ. ಅದ್ರದ್ದು ಸೂಪರ್ ಆಗಿದ್ದ ಒಂದು ರೆಸಿಪಿ ಅದ ರೀ. ನಾನು ಯಾವ ರೀತಿ ಮಾಡೇನಿ ಅಂತ ಹೇಳಿ ನಿಮಗೆ ನೋಡ್ಬೇಕಂತಂದ್ರೆ ನಂದು ಯೂಟ್ಯೂಬ್ ಶಾರ್ಟ್ಸ್ ಒಳಗೆ ಹಾಕೇನಿ, ಅದನ್ನು ಇನ್ಮೇಲೆ ಹಾಕ್ಲಿಕತ್ತೀನಿ, ಅದನ್ನು ಕೂಡ ನೀವು ನೋಡ್ಕೋಬೋದು. ಭಾಳ ಬೇಗನೂ ಆಗ್ತದೆ, ಆಮೇಲೆ ಟೇಸ್ಟ್ ಕೂಡ ಭಾಳ ಚಲೋ ಇರ್ತದೆ ಅದು ದೊಣ್ಣ ಮೆಣಸಿನ್ಕಾಯಿ ಮೊಸರು ಬಜ್ಜಿ. ಇದಕ್ಕೆ ಕಾಂಬಿನೇಷನ್ ಭಾಳ ಚಲೋ ಆಗಿತ್ತು ರೀ. ಈಗ ನೋಡಿರಿ, ಈಗೆಲ್ಲ ಇದು ಮಸಾಲೆ ಹಾಕಿ ಎಳ್ಳು ಮತ್ತು ಅಗಸಿ ಹಾಕಿ ಈ ರೀತಿ ಲಟ್ಟಿಸ್ಕೊಳಕತ್ತೀನಿ. ನೀವು ತುಪ್ಪ ಹಚ್ಚಾದರೂ ಬೇಯಿಸ್ಬೋದು, ಇಲ್ಲ ಎಣ್ಣೆ ಹಚ್ಚಾದರೂ ಬೇಯಿಸ್ಬೋದು. ಈಗ ಇದಕ್ಕೆ ಸಾಧನೆ ನಾನೇನು ಮಾಡಿದೆ, ಮೊಸರು ಬಜ್ಜಿ ಅದಲ್ಲ, ಸೊ ತುಪ್ಪ ಬೇಡ ಅಂತ ನಾನು ಎಣ್ಣೆ ಹಚ್ಚಿ ಬೇಯಿಸ್ಲಿಕತ್ತೀನಿ ಇದನ್ನು. ಒಂದು ಪರಾಟ ಹಿಂಗೆ ಮಾಡ್ತೀನಿ, ಇನ್ನೊಂದು ಪರಾಟ ನಾನು ಪ್ಲೇನ್ ಮಾಡ್ತೇನೆ. ಬಹಳ ಅಗಸಿನೂ ಹೀಟ್ ಆಗ್ತದೆ, ಎಳ್ಳು ಕೂಡ ಹೀಟ್ ಆಗ್ತದೆ. ಹಾಗಾಗಿ ಒಂದೇ ಪರಾಟಾಗ ನಾನು ಈ ರೀತಿ ಹಚ್ಚಿದೆ, ಇನ್ನೊಂದು ಪರಾಟಾಗ ಪ್ಲೇನ್ ಮಾಡಿ ಕೊಡೋಣ ಅಂತ. ಟಿಫಿನ್ ಬಾಕ್ಸಿಗೆ ಸೂಪರ್ ಆಗಿರುವಂಥ ರೆಸಿಪಿ ಅದ ರೀ ಇದು. ಮಕ್ಕಳು ಇಷ್ಟಪಡ್ತಾರೆ, ದೊಡ್ಡೋರು ಇಷ್ಟಪಡ್ತಾರೆ. ನೀವು ಇದಕ್ಕೆ ಬೇರೆ ಏನೂ ಬೇಡ್ರಿ, ನಿಮಗೆ ಮೊಸರು ಗಿಸರು ಬೇಡಪ್ಪ ಅಂತಂದ್ರೆ ಒಂದು ಸ್ವಲ್ಪ ತುಪ್ಪ ಹಚ್ಚಿ ಉಪ್ಪಿನಕಾಯಿ ಕೂಡ ನೀವು ಇದಕ್ಕೆ ಕೊಡ್ಬೋದು, ಅದು ಕೂಡ ಭಾಳ ಟೇಸ್ಟಿ ಆಗ್ತದೆ. ಈಗ ನೋಡಿರಿ ಯಾವ ರೀತಿ ಬೇಲಿಗತ್ತದಂತ. ಕಲರ್ ಒಂದು ಸ್ವಲ್ಪ ಕೆಂಪಗಾಗಬೇಕು, ಇದಕ್ಕೆ ಬೀಟ್ರೂಟ್ ಕಲರೇ ಇರ್ತದೆ, ಆದರೆ ಬೆಂದಿದ್ದು ಗೊತ್ತಾಗಬೇಕಲ್ಲ ನಮಗೆ. ಹಾಗಾಗಿ ನೋಡಿರಿ ನಾನು ಯಾವ ರೀತಿ ಬೇಯಿಸಿದ್ದೀನಿ ಅಂಥೇಳಿ ನಿಮಗೆ ತೋರಿಸ್ಲಿಕತ್ತೀನಿ. ಬೇಗ ಬೇಗ ಆಯಿತು, ಆಮೇಲೆ ಟೇಸ್ಟಿ ಕೂಡ ಆಯಿತು. ಈಗ ನೀವು ಮುಂಜಾನೆ ಮಾಡಿಟ್ಟಿದ್ದು ಅಕಸ್ಮಾತ್ ಸಂಜೆ ಮುಂದೆ ತಿನ್ಬೇಕಂದ್ರೂ ಕೂಡ ಟೇಸ್ಟ್ ಒಳಗೆ ಏನೂ ಡಿಫ್ರೆನ್ಸ್ ಇರೋಂಗಿಲ್ಲ, ಭಾಳ ಚಲೋ ಆಗಿರುವಂಥ ಪರಾಟ ಆಗ್ತದೆ. ನೋಡಿರಿ ಎಷ್ಟು ಸೂಪರ್ ಆಗ್ಯದಂತ. ನಾನು ಎರಡು ಥರ ಮಾಡೋದು ತೋರ್ಸೇನಿ ರೀ. ಒಂದು ಚೌಕ್ ಪರಾಟ ಮಾಡೇನಿ ನೋಡಿರಿ ಎಷ್ಟು ಚೆನ್ನಾಗಾಗ್ಯದಂತ. ಆಮೇಲೆ ಅಲ್ಲಲ್ಲೇ ಉಬ್ಬಿತ್ರಿ, ಭಾಳ ಪದರ್ ಪದರ್ ಬಿಟ್ಟಂಗೆ ಆಗಿತ್ತು, ಭಾಳ ಚಲೋ ಆಗಿತ್ತು. ಈಗ ನೋಡಿರಿ ಒಂದು ನಿಮಗೆ ಏನು ತೋರಿಸಿದೆ, ಎಳ್ಳು ಮತ್ತು ಅಗಸಿ ಹಾಕಿದ್ದು ತೋರಿಸೇನಿ. ಈಗ ಇನ್ನೊಂದು ಪರಾಟ ಏನದಲ್ಲ ಪ್ಲೇನ್ ಮಾಡೋದು ತೋರಿಸ್ಲಿಕತ್ತೆ ನಾನು. ಎಣ್ಣೆ ಒಂದು ಸ್ವಲ್ಪ ಹಚ್ಚಿನಿ, ಯಾಕಂದ್ರೆ ಮೆತ್ತಗೂ ಉಳಿಬೇಕಂತ, ಇಲ್ಲಾಂದ್ರೆ ಒಂದು ಸ್ವಲ್ಪ ಬಿರುಸಾದಂಗೆ ಆಗ್ಬಿಡ್ತಾವೆ ಪರಾಟ ಅನ್ನೋದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚೀನಿ. ನಾರ್ಮಲ್ ನಾವು ಯಾವ ರೀತಿ ಲಟ್ಟಿಸ್ತೀವಲ್ಲ ಸ್ಕ್ವೇರ್ ಶೇಪ್ ಒಳಗೆ ಹಾಗೆ ಲಟ್ಟಿಸಿ ಮಾಡೇನಿ. ಈಗ ನಿಮಗೆ ಏನಾದರೂ ಸ್ಕ್ವೇರ್ ಮಾಡೋದು ಬೇಡಪ್ಪ, ಮುಂಜಾನೆ ಗಡಬಡಿ ಇರ್ತದೆ ಅಂತಂದ್ರೆ ನೀವು ರೌಂಡ್ ಕೂಡ ಮಾಡ್ಬೋದು. ನಾರ್ಮಲ್ ಚಪಾತಿ ಯಾವ ರೀತಿ ಮಾಡ್ತೀವಲ್ಲ ಆ ರೀತಿ ಕೂಡ ನೀವು ಮಾಡ್ಬೋದು. ಈಗ ನೋಡಿರಿ ರೆಡಿ ಆಯಿತು, ಈ ಪರಾಟ ಕೂಡ ರೆಡಿ ಆಯಿತು. ಈಗ ನೋಡಿರಿ ಎಷ್ಟು ಚೆನ್ನಾಗಾಗ್ಯದಂತ, ಕಲರ್ ಭಾಳ ಚಂದ ಬರ್ತದೆ ರೀ ಇದ್ರದ್ದು. ಆಮೇಲೆ ಬೀಟ್ರೂಟದ ರಾಯ್ತಾ ಅಂತ ಮಾಡ್ತೇವೆ ರೀ, ಅದು ಕೂಡ ಭಾಳ ಚಲೋ ಆಗ್ತದೆ. ಹುಳಿ ಮಾಡ್ತೀವಿ, ನೀವು ವೆರೈಟಿ ಮಾಡ್ಕೊಂಡು ತಿನ್ಬೋದು. ಹೌದಪ್ಪ, ನಿಮಗೆ ಏನೂ ಬೇಯಿಸೋದು ಬೇಡ ಬೀಟ್ರೂಟ್ ಒಳಗೆ ಅಂತಂದ್ರೆ ಅದರದ್ದು ಕೋಸಂಬರಿ ಮಾಡ್ಬೋದು ರೀ ಹಸಿದೆ, ಇಲ್ಲ ಮೊಸರು ಬಜ್ಜಿ ಮಾಡ್ಬೋದು ಬೀಟ್ರೂಟದ್ದು. ಎಷ್ಟು ವೆರೈಟಿ ನೋಡಿರಿ, ನಾನು ಈ ಒಂದೇ ವಿಡಿಯೋ ಒಳಗೆ ಎಷ್ಟು ನಿಮಗೆ ವೆರೈಟಿ ಅಡುಗೆನ ಏನೇನು ಮಾಡ್ಬೋದು ಈ ಬೀಟ್ರೂಟಿಂದ ಅಂತ ಹೇಳ್ಕೊಟ್ಟೆ. ಇದ್ರದ್ದು ಡಿಟಾಕ್ಸ್ ವಾಟರ್ ಅಂತ ಕೂಡ ಮಾಡ್ತಾರೆ. ಬೀಟ್ರೂಟನ್ನು ನೀರೊಳಗಿಟ್ಟು ಒಂದು 3ರಿಂದ 4 ತಾಸು ಬಿಟ್ಟು ಆಮೇಲೆ ಆ ನೀರು ಕುಡಿತಾರೆ. ಅದು ಕೂಡ ರಕ್ತ ಶುದ್ಧಿ ಮಾಡಲಿಕ್ಕೆ ಭಾಳ ಚಲೋ ರೀ.
ಡಿಟಾಕ್ಸ್ ವಾಟರ್ ಅಂಥೇಳಿ ಅದನ್ನು ಕರೀತಾರೆ. ನಾನು ನೋಡ್ರಿ ಇಷ್ಟೆಲ್ಲ ಮಾತಾಡೋದ್ರಾಗ ನನ್ನ ಪರಾಠಗಳೆಲ್ಲ ರೆಡಿ ಆದವು, ಸೂಪರ್ ಆಗಿತ್ತು ನೋಡ್ರಿ. ಈ ರೀತಿ ಕಣ್ಣು ಬರ್ಬೇಕ್ರಿ ಮೇಲೆ, ಅಂದರೆ ಬೆಂದಂಗೆ ಅನ್ನಿಸ್ತದ ಅವೆಲ್ಲ ಪರಾಠಗಳು. ಆಮೇಲೆ ನಾನು ಏನು ಮಾಡಿರ್ತೀನಲ್ಲ ವೀಡಿಯೋಗ, ನೀವೆಲ್ಲ ಕಮೆಂಟ್ ಬರೆದ್ರೆ ಖುಷಿ ಆಗ್ತದೆ ರೀ ನನಗೆ. ಸೊ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇದ್ರ ಜೊತೆ ಕಾಂಬಿನೇಷನ್ಗೆ ನಾನು ಡೊಣ್ ಮೆಣಸಿನ್ಕಾಯಿ ಮೊಸರು ಬಜ್ಜಿ, ಆಮೇಲೆ ಅಜ್ವಾನ್ ಎಲೆ ಚಟ್ನಿ ಮಾಡಿಟ್ಟಿದ್ದೆ, ಅದನ್ನು ಕೊಟ್ಟಿದ್ದೀನಿ. ಮತ್ತೆ ಹೊಸ ವಿಡಿಯೋಂದಿಗೆ ಸಿಗ್ತೀನಿ.